ಈ ನಾಡು ಕಂಡಂತ ಅಪ್ರತಿಮ ಪ್ರತಿಭೆ ಮತ್ತೆಲ್ಲದಕ್ಕಿಂತ ಹೆಚ್ಚಾಗಿ ಹೃದಯವಂತ, ಸಾಮಾನ್ಯವಾಗಿ ಜನಸಾಮಾನ್ಯರ ನಾಯಕ ಅಂತ ಹೇಳ್ಬೋದು. ಆತ ಮಾಡಿದಂಥ ಅಷ್ಟೂ ಸಿನಿಮಾಗಳು ಇವತ್ತಿನ ಯುವ ಜನಾಂಗಕ್ಕೆ ಮತ್ತು ಯುವ ಪೀಳಿಗೆಗೆ ಒಂದು ಆದರ್ಶಪ್ರಾಯವಾದಂತಹ ಸಿನಿಮಾಗಳು. ಆಮೇಲೆ ಇವತ್ತಿನ ಯುವಕರು ಕಲಿಯುವಂಥ ವಿಚಾರಗಳು ವಿಷ್ಣುವರ್ಧನ್ ರವರ ಸಿನಿಮಾದ ಉದ್ದಕ್ಕೂ ಕಂಡಿದ್ದಾವೆ. ಕರ್ಣ ಸಿನಿಮಾ ನೋಡಿದಂಥ ನಾನು ಸಾಕಷ್ಟು ವಿಚಾರಗಳನ್ನ ಆ ಸಿನಿಮಾದಿಂದ ನಾನು ಕೂಡ ಅಳವಡಿಸ್ಕೊಂಡೆ. ಸೊ ಅಂತ ಒಬ್ಬ ಮಹಾನ್ ಚೇತನಕ್ಕೆ ಇವತ್ತು ಆ, ಗತಕಾಲದಲ್ಲಿ ಆ ಗತಕಾಲದ ವೈಭವನ ಮರುಕಳಿಸುವಂತ ಒಂದು ಚಿಂತನೆ ಇರಬೇಕಾದಂಥ ಸರ್ಕಾರ ಇವತ್ತು ಅವರ ಪಾರ್ಥಿವ ಶರೀರನ ನಾವು ಇಟ್ಟಂತ ಜಾಗದಲ್ಲಿ ಒಂದು ಹತ್ತು ಕುಂಟೆ ಜಾಗನ ಕೇಳ್ತಾರೆ ಅಭಿಮಾನಿಗಳು. ಇವತ್ತು ಅಷ್ಟೇ ಅಭಿಮಾನಿಗಳ ಮನಸ್ಸಿನಲ್ಲಿ ಅಚ್ಚಳಿದೆ ಉಳಿದಿದ್ರು ಉಳಿದಿರುವಂತ ಒಂದು ಬಂಗಾರದ ಗುಡಿ ಅದು. ಅವ್ರಿಗೆ ಒಂದು ಜಾಗ ಕಲ್ಪಿಸ್ಬೇಕಾಗಿದ್ದು ಸರ್ಕಾರದ ಕರ್ತವ್ಯ. ಅವರ ಆದರ್ಶನ ಈ ಮುಂದಿನ ಜನತೆಗೆ ತಿಳಿಸ್ಬೇಕಾದ್ದು ಸರ್ಕಾರದ ಕರ್ತವ್ಯ ಆಗಿತ್ತು. ಆ ಕರ್ತವ್ಯದಲ್ಲಿ ಸರ್ಕಾರ ಎಲ್ಲೋ ಎಡವುತು. ಇವತ್ತು ಅಭಿಮಾನಿಗಳು ಸುಮಾರು ಹದಿನಾಲ್ಕು ವರ್ಷಕ್ಕೂ ಹೆಚ್ಚು ಕಾಲ ಸಾಮಾನ್ಯವಾಗಿ ನಿಂತಿದ್ದು, ಆದ್ರೆ ಇನ್ನ ಕಾಯುವಂತ ತಾಳ್ಮೆ ಅಭಿಮಾನಿಗಳಲ್ಲಿಲ್ಲ. ಆ ತಾಳ್ಮೆ, ವಿಷ್ಣುಲಿದ್ದಂತ ತಾಳ್ಮೆ ಇವತ್ತು ಅಭಿಮಾನಿಗಳಲ್ಲಿ ಕಂಡಿದೆ. ಇನ್ನು ಮುಂದಕ್ಕೆ ಆ ತಾಳ್ಮೆನ ಯಾವತ್ತೂ ವಹಿಸಲ್ಲ ಜನ. ನೀವು ಜಾಗ ಕೊಡದಂತ ಹೋದಂತ ಸಂದರ್ಭದಲ್ಲಿ ಇವತ್ತು ಬರೀ ಸಣ್ಣ ಪ್ರತಿಭಟನೆಯನ್ನ ಮಾಡಿದ್ದಾರೆ. ನಾಳಿನ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆಗಳಿಗೆ ತೆರೆದುಕೊಳ್ಳುವಂತ ಒಂದು ಅವಕಾಶ ಶುರುವಾಗಿದೆ. ಅದನ್ನ ಇವತ್ತಿಗೆ ಅರ್ಥಕೊಂಡು ಸರ್ಕಾರಗಳು ಬದಲಾವಣೆಗೆ ದಾರಿ ತಂದ್ಕೊಂಡು ಜಾಗ ಕೊಡುವಂತ ಪ್ರಯತ್ನದಲ್ಲಿ ಸಫಲ ಆದ್ರೆ ಸರ್ಕಾರಕ್ಕೂ ಮತ್ತೆ ವಿಷ್ಣು ಅಭಿಮಾನಿಗಳಿಗೂ ಒಂದು ಒಳ್ಳೆ ಬಾಂಧವ್ಯ ಬೆಸಿಗೆ ಆಗುತ್ತೆ. ಇಲ್ಲವಾದಲ್ಲಿ ದೊಡ್ಡ ಹೋರಾಟಕ್ಕೆ ನಾಂದಿ ಆಗುತ್ತೆ. ಮುಂದಿನ ದಿನಗಳಲ್ಲಿ ವಿಷ್ಣು ಅಭಿಮಾನಿಗಳ ತಾಕತ್ತೇನು ಅಂತ ಇಡೀ ನಾಡಿಗೆ ತೋರಿಸುವಂತ ಪ್ರಯತ್ನ ವಿಷ್ಣು ಅಭಿಮಾನಿಗಳು ಮಾಡ್ತೀವಿ.
ಹೋರಾಟಗಾರರೇ, ಒಬ್ಬ ಕನ್ನಡ ಕಲಾವಿದನ ಹೊರನಟ, ಒಬ್ಬ ಕಲಾವಿದ, ಕಿರು ಕಲಾವಿದ ಒಬ್ಬ ಬೆಂಬಲ ಕೊಟ್ಟಿಲ್ಲ ಹೋರಾಟಕ್ಕೆ. ಯಾವ ರೀತಿ ಹೋಗ್ತಿದೆ ಹೋರಾಟ?
ಸಿ ನೋಡಿ, ಕಲಾವಿದನ ಬೆಂಬಲಕ್ಕಿಂತ ಹೆಚ್ಚಾಗಿ ಕಲಾವಿದರ ಮನಸ್ಸಿನಲ್ಲಿ ಎಲ್ಲರ ಮನಸ್ಸಿನಲ್ಲೂ ಇದಾವೆ. ಆದ್ರೆ ಇವತ್ತು ಅವತ್ತಿನ ಕಾಲಕ್ಕೆ ಈ ಡೈರೆಕ್ಟರ್ ಅಸೋಸಿಯೇಷನ್ ಕೂಡ ವಿಷ್ಣು ಅವ್ರನ್ನ ಏನು ಒಂದು ಬೇರೆ ರೀತಿ ಬಿಂ ಬಿಂಸ ಕೊಟ್ಟಿದ್ರು. ತದನಂತರ ಅವ್ರಿಗೆ ತಾವು ಮಾಡಿದಂತ ಕೆಟ್ಟ ಮನಸ್ಥಿತಿಯ ಪ್ರವೃತ್ತಿ ಅರಿವಿಗೆ ಬಂದು ಅವರೇ ಬಂದು ಕ್ಷಮೆ ಕೇಳಿರುವಂತ ಉದಾಹರಣೆಗಳಿದಾವೆ. ಸೊ ಇವತ್ತು ಯಾರ್ದೋ ಕೆಟ್ಟ ಪ್ರೇರಣೆಗೆ ಒಳಗಾಗಿ ಅವರು ಹಿಂದೆ ಸರಿದಿರ್ಬೋದು, ಆದ್ರೆ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ವಿಷ್ಣುದಾದ ಅವರು ಮನೆ ಮಾತಾಗಿ ಉಳ್ಕೊಂಡಿದ್ದಾರೆ. ಇವತ್ತಲ್ಲ ನಾಳೆ ಅವರು ಕೂಡ ಬರ್ತಾರೆ. ಯಾರು ಬರ್ಲಿಲ್ಲ ಅಂದ್ರು ಅಭಿಮಾನಿಗಳಂತೂ ಅವ್ರ ಪರವಾಗಿ ಇದ್ದೇ ಇದೀವಿ. ಈಗ ದೊಡ್ಡ ಮಟ್ಟದ ರಾಜಕಾರಣಿಯಿಂದ ಹಿಡಿದು ದೊಡ್ಡ ಮಟ್ಟದ ಹೀರೋಗಳಿಂದ ಹಿಡಿದು ಎಲ್ಲ ಮನಸ್ಸಿನಲ್ಲೂ ವಿಷ್ಣುದಾದ ಉಳ್ಕೊಂಡಿದ್ದಾರೆ. ಅದನ್ನ ಯಾವ್ದು ಯಾರು ಅಲಗೆಳಿಯಕ್ಕಾಗಲ್ಲ. ಎರಡು ಕ್ಷಣ ಹಿಂದೆ ಲೇಟ್ ಆಗ್ಬೋದು ಅಷ್ಟೇ, ಆದ್ರೆ ವಿಜಯ ನಮ್ದೇ ಅಂತ ಹೇಳ್ತೀವಿ.
ನಾವು ಯಾದಗಿರಿ ಜಿಲ್ಲೆ ಶಹಾಪುರ್ ತಾಲೂಕಿನ ಬೋವಿ ಕಾಡಂಗೇರ ಅನ್ನುವಂಥ ಒಂದು ಸಣ್ಣ ಗ್ರಾಮದಿಂದ ಬಂದಿದ್ದೀವಿ. ಸುಮಾರು ಇಲ್ಲಿಂದ ಏಳುನೂರು ಕಿಲೋಮೀಟರ್ ದೂರದ ಒಂದು ಹಳ್ಳಿ. ಇವತ್ತು ನಾವು ಏರ್ಪಟ್ಟಿರುವಂಥ ಈ ಹೋರಾಟದಲ್ಲಿ ರಾಜ್ಯದ ಮೂಲೆ ಮೂಲೆಯಿಂದಲೂ ಕೂಡ ಪ್ರತಿ ಜಿಲ್ಲೆ, ಪ್ರತಿ ತಾಲೂಕು, ಪ್ರತಿ ಹಳ್ಳಿಯಿಂದ ಒಬ್ಬೊಬ್ಬರಾದ್ರೂ ಬಂದಾರ ಅನ್ನುವಂಥ ಮಾತು ಈ ಸಂದರ್ಭ. ಸ್ಮಾರಕ ಆಗೋದಕ್ಕೆ ಹದಿನಾಲ್ಕು ವರ್ಷಗಳೇನು ಕಳೆದವಲ್ಲ, ಒಳ್ಳೆಯವರಿಗೆ ಕಷ್ಟ ಕಟ್ಟಿಟ್ಟು ಬುತ್ತಿ ಅಂತ ಯಾವಾಗಲೂ ಒಂದು ಗಾದಿ ಮಾತು ಬರ್ತದೆ. ನಾವು ದೇಶದ ಆದರ್ಶವನ್ನ ನೋಡಿದಾಗ, ದೇಶದ ಇತಿಹಾಸವನ್ನು ನೋಡಿದಾಗ ಶ್ರೀರಾಮಚಂದ್ರನಿಗೆ ಆದರ್ಶ ಹೋಲಿಸ್ತೀವಿ. ಅಂತ ಒಬ್ಬ ಮರ್ಯಾದಾ ಪುರುಷ, ಆದರ್ಶ ಪುರುಷನಿಗೂ ಕೂಡ ಹದಿನಾಲ್ಕು ವರ್ಷ ವನವಾಸ ಅನುಭವಿಸುವಂತ ಸಂದರ್ಭ ಬರ್ತದೆ. ಅವನು ಮಾಡದೇ ಇರುವಂತ ತಪ್ಪು. ಅದೇ ರೀತಿ ಪಾಂಡವರಿಗೂ ಕೂಡ ಒಳ್ಳೆಯವರು ಅಂತೇಳಿ ನಾವು ಬಿಂಬಿಸ್ತೀವಿ. ನಮ್ಮ ಇತಿಹಾಸಕಾರ, ನಮ್ಮ ಹಿರಿಯರು ಹೇಳ್ಕೊಂಡು ಬಂದಾರ. ಅಂತ ಪಾಂಡವರಿಗೂ ಕೂಡ ಹದಿಮೂರು ವರ್ಷ ಅಜ್ಞಾತವಾಸ ಅನುಭವಿಸ್ತಾರ. ಅವರು ಹದಿಮೂರು ವರ್ಷ ಅವರು ಕೆಟ್ಟವರಿದ್ರ ಅನುಭವಿಸ್ತಿದ್ರು, ಅವ್ರು ಅವರಿಗೆ ಅವ್ರು ಒಳ್ಳೆಯವ್ರಿದ್ರು ಕೂಡ ಅನುಭವಿಸ್ತಾರ ಅಂತಂದ್ರೆ ಅದು ಅನಿವಾರ್ಯ ಆಗಿರ್ತದ. ಹಂಗ ವಿಷ್ಣುವರ್ಧನ್ ಅಭಿಮಾನಿಗಳು ಒಂದು ಮಾತು ಹೇಳ್ತೀನಿ ನಾನು ಈ ಸಂದರ್ಭದಾಗ, ವಿಷ್ಣುವರ್ಧನ್ ಅವರು ಸುಮ್ಮನಿದ್ರ ಸಾಧು ರೂಪಿ, ಸಿಡಿದೆದ್ರ ಸಿಂಹ ರೂಪಿ ಅನ್ನುವಂಥ ಮಾತು ಈ ಸಂದರ್ಭ.